ವಿಶ್ವಸಂಸ್ಥೆಯಲ್ಲಿ ಕಾಶ್ಮೀರ ವಿಚಾರವನ್ನು ಪ್ರಸ್ತಾಪ ಮಾಡಿ ಟರ್ಕಿ ಭಾರತವನ್ನ ಅಣಿಯೋದಿಕ್ಕೆ ಪ್ರಯತ್ನ ಮಾಡಿತ್ತು. ಈಗ ಅವರದ್ದೇ ಜಾಲದಲ್ಲಿ ಅವರನ್ನೇ ಜೈಶಂಕರ್ ಅವರು ಕೆಡವಿದ್ದಾರೆ. ಕಾಶ್ಮೀರ ವಿಚಾರ ಪ್ರಸ್ತಾಪ ಮಾಡೋದು ಒತ್ತಟ್ಟಿಗಿರ್ಲಿ, ತಮ್ಮ ದೇಶವನ್ನೇ ಬಚಾವ್ ಮಾಡೋದಕ್ಕೆ ಪರದಾಡ್ಬೇಕಾಗಿದೆ ಈಗ. ಮೊದಲಿನ ಸರ್ಕಾರಗಳ ರೀತಿ ಇವ್ರು ಏನ್ ಮಾಡಿದ್ರು, ಯಾವುದೇ ಸ್ಟೇಟ್ಮೆಂಟ್ ಕೊಟ್ರು, ಏನೇ ದೌರ್ಜನ್ಯ ದಬ್ಬಾಳಿಕೆ ಮಾಡಿದ್ರು ಭಾರತ ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲ ಅನ್ಕೊಂಡಿದ್ರು. ಈಗ ಬರೀ ಬಾರ್ಸಿರೋದಲ್ಲ, ಅಟ್ಟಾಡಿಸಿಕೊಂಡು ಬಾರ್ಸಿರೋದು ಭಾರತ. ನಿಮಗೆ ಗೊತ್ತಿದೆ ಸೈಪ್ರಸ್ ಮತ್ತು ಟರ್ಕಿಯ ವಿವಾದ. ನಮ್ಮಲ್ಲಿ ಯಾವ ರೀತಿ ಪಾಕಿಸ್ತಾನ ಮತ್ತು ಭಾರತದ ಕ್ಲಾಶಸ್ ಆಗಾಗ ಆಗ್ತಾ ಇರುತ್ತೋ ಅದೇ ರೀತಿಯ ಗಡಿ ವಿವಾದ ಸೈಪ್ರಸ್ ಮತ್ತು ಟರ್ಕಿಯ ಮಧ್ಯೆನೂ ಇದೆ. ವಿಶ್ವಸಂಸ್ಥೆಯಲ್ಲಿ ಸೈಪ್ರಸ್ ದೇಶದ ವಿದೇಶಾಂಗ ಸಚಿವರ ಎದುರುಗಡೆ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಸೈಪ್ರಸ್ ವಿಷಯವನ್ನು ಪ್ರಸ್ತಾಪ ಮಾಡಿ ಟರ್ಕಿಗೆ ಬ್ಯಾಕ್ ಟು ಬ್ಯಾಕ್ ಬಾರಿಸಿರೋದು. ಜೈಶಂಕರ್ ಅವರು ಆಡ್ತಾ ಇದ್ದ ಒಂದೊಂದು ಮಾತು ಬಂದೂಕಿನ ನಳಿಕೆಯಿಂದ ಹೊರಟ ಗುಂಡಿನಂತೆ ಟರ್ಕಿಯ ಎದೆಯನ್ನ ಸೀಳ್ಕೊಂಡು ಹೋಗ್ತಾ ಇತ್ತು. ಟರ್ಕಿ ಏನ್ ಪ್ಲಾನ್ ಮಾಡಿತ್ತು? ವಿಶ್ವಸಂಸ್ಥೆನಲ್ಲಿ ಕಾಶ್ಮೀರದ ವಿಚಾರವನ್ನು ಪ್ರಸ್ತಾಪ ಮಾಡುವ ಮೂಲಕ ಪಾಕಿಸ್ತಾನಕ್ಕೆ ಬೆಣ್ಣೆ ಹಚ್ಚಿ ಮುಸ್ಲಿಂ ದೇಶಗಳ ಖಲೀಫಾ ಆಗೋದಕ್ಕೆ ಹೊರಟಿತ್ತು. ಈ ಎಲ್ಲ ಪ್ಲಾನ್ ಅನ್ನ ಜೈಶಂಕರ್ ಅವರು ತಮ್ಮ ವಿಶ್ವಸಂಸ್ಥೆಯ ಭಾಷಣದಲ್ಲಿ ಫ್ಲಾಪ್ ಮಾಡಿದ್ರು, ವಿಫಲಗೊಳಿಸಿದ್ರು. ಟರ್ಕಿ 1974ರಿಂದ ಸೈಪ್ರಸ್ ದೇಶದ ಒಂದು ಭಾಗವನ್ನ ಕಬ್ಜಾ ಮಾಡಿಟ್ಕೊಂಡಿದೆ. ಅದನ್ನೇ ಪ್ರಸ್ತಾಪ ಮಾಡಿ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಟಾಂಗ್ ಕೊಟ್ಟಿರೋದು ಟರ್ಕಿಗೆ ವಿಶ್ವಸಂಸ್ಥೆನಲ್ಲಿ. ಯಾವ ಕಾಶ್ಮೀರದ ವಿಚಾರವನ್ನು ಬಳಸಿ ಭಾರತದ ವಿರುದ್ಧ ಶಸ್ತ್ರವನ್ನು ಮಾಡಿಕೊಂಡು ಕಾಶ್ಮೀರದ ವಿಚಾರದಲ್ಲಿ ವಿಶ್ವಸಂಸ್ಥೆಯಲ್ಲಿ ಮೈಲೇಜ್ ಪಡಿಬೇಕು ಅಂತ ಪ್ರಯತ್ನ ಮಾಡಿತ್ತು ಟರ್ಕಿ, ಅದೇ ಶಸ್ತ್ರಾಸ್ತ್ರವನ್ನು ಕಸಿದುಕೊಂಡು ತಿರುಗಿಸಿ ಟರ್ಕಿಯ ಮೇಲೆ ಪ್ರಯೋಗ ಮಾಡಿದೆ ಭಾರತ. ನೀನು ಕಾಶ್ಮೀರ ವಿಚಾರ ಪ್ರಸ್ತಾಪ ಮಾಡೋದಕ್ ಬಂದ್ರೆ ನಮಗೆ ಸೈಪ್ರಸ್ ವಿಚಾರ ಪ್ರಸ್ತಾಪ ಮಾಡೋದಿದೆ. ಪ್ರತಿ ಬಾರಿ ಪಾಕಿಸ್ತಾನ ಟರ್ಕಿಯ ಹೆಗಲ ಮೇಲೆ ಬಂದೂಕಿಟ್ಟು ಭಾರತದ ಕಡೆಗೆ ನಳಿಕೆ ಮಾಡಿ ವಿಶ್ವಸಂಸ್ಥೆನಲ್ಲಿ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇತ್ತು. ಈ ಬಾರಿ ಅದೇ ವಿಶ್ವಸಂಸ್ಥೆನಲ್ಲಿ ಅದೇ ಬಂದೂಕನ್ನ ಕಸಿದುಕೊಂಡು ಟರ್ಕಿ ಮತ್ತು ಪಾಕಿಸ್ತಾನದ ಕಡೆಗೆ ಫೈರ್ ಮಾಡಿರೋದು ಭಾರತ. ಇವ್ರು ಏನ್ ಅನ್ಕೊಂಡಿದ್ರು, ಕಾಶ್ಮೀರ ವಿಚಾರನ ವಿಶ್ವಸಂಸ್ಥೆನಲ್ಲಿ ಪ್ರಸ್ತಾಪ ಮಾಡಿದ ಮಾತ್ರಕ್ಕೆ ಭಾರತ ಬ್ಯಾಕ್ ಫುಟ್ಗೆ ಹೋಗ್ಬಿಡುತ್ತೆ, ರಕ್ಷಣಾತ್ಮಕವಾಗಿ ಆಟ ಆಡುತ್ತೆ ಅನ್ಕೊಂಡಿದ್ರು. ಆದ್ರೆ ಭಾರತ ಮೊದಲಿನ ರೀತಿ ಇಲ್ಲ, ರಕ್ಷಣಾತ್ಮಕ ಆಟ ಹೋಯ್ತು, ಈಗೇನಿದ್ರು ಆಕ್ರಮಣಾತ್ಮಕ ಆಟ. ನಮ್ಮ ವಿದೇಶಾಂಗ ನೀತಿನೂ ಬದಲಾಗೋಗಿದೆ, ಆಕ್ರಮಣಶಾಲಿಯಾಗಿದೆ. ಯಾವಾಗ ವಿಶ್ವಸಂಸ್ಥೆನಲ್ಲಿ ಸೈಪ್ರಸ್ ವಿಚಾರ ಜೈಶಂಕರ್ ಪ್ರಸ್ತಾಪ ಮಾಡಿದ್ರೋ ಇವರ ಪೂರ್ತಿ ಪ್ಲಾನ್ 180 ಡಿಗ್ರಿನಲ್ಲಿ ಅವರಿಗೆ ಉಲ್ಟಾ ಆಗೋಯ್ತು. ಟರ್ಕಿಯ ರಾಷ್ಟ್ರಾಧ್ಯಕ್ಷ ಎರ್ದೋಗಾನ್ಗೆ ಒಂದಂತೂ ಅರ್ಥ ಆಗೋಯ್ತು, ಇನ್ನೊಮ್ಮೆ ನಾನು ಪಾಕಿಸ್ತಾನದ ಪರವಾಗಿ ಕಾಶ್ಮೀರ ವಿಚಾರನ ವಿಶ್ವಸಂಸ್ಥೆನಲ್ಲಿ ಪ್ರಸ್ತಾಪ ಮಾಡಿದ್ದೇ ಆದ್ರೆ ನನಗೆ ಬಗಣಿಗೂಟ ಕಾಯಮ್ಮು, ನಮ್ಮ ದೇಶದಲ್ಲೇ ಬೆಂಕಿ ಇಟ್ಬಿಡುತ್ತೆ ಭಾರತ ಸೈಪ್ರಸ್ ವಿಚಾರ ಪ್ರಸ್ತಾಪ ಮಾಡಿ. ಕಾಶ್ಮೀರನೂ ಬೇಡ, ಪಾಕಿಸ್ತಾನನೂ ಬೇಡ, ಇವರ ಸಹವಾಸವೇ ಬೇಡ ಅಂತ ನರಮ್ಮಾಗೋಗಿದೆ ಟರ್ಕಿ. ಇವ್ರು ಪದೇ ಪದೇ ವಿಶ್ವಸಂಸ್ಥೆನಲ್ಲಿ ಕೇಳ್ತಾ ಬಂದ್ರು ಕಾಶ್ಮೀರದ ಬಗ್ಗೆ ಮಾತಾಡ್ಬೇಕು ಅಂತ. ಸರಿ, ಮಾತಾಡೋಣ. 1974ರಿಂದಲೂ ಸೈಪ್ರಸ್ನ ಉತ್ತರ ಭಾಗದಲ್ಲಿರ್ತಕ್ಕಂತಹ ದೊಡ್ಡ ಭೂಭಾಗವನ್ನ ಟರ್ಕಿ ಕಬ್ಜಾ ಮಾಡಿಟ್ಕೊಂಡಿದೆಯಲ್ಲ, ಅದ್ರ ಬಗ್ಗೆನೂ ಮಾತುಕತೆ ಆಗಬೇಕು.
ಕಪಾಳಕ್ಕೆ ಕಟ್ಟಿ ಬಾರಿಸಿದಂತಿತ್ತು ಟರ್ಕಿಗೆ ಭಾರತದ ಈ ಉತ್ತರ. ವಿಶ್ವಸಂಸ್ಥೆನಲ್ಲಿ ಪದೇ ಪದೇ ಟರ್ಕಿಗೆ ನಿರ್ದೇಶನವನ್ನು ಕೊಡಲಾಯಿತು, ಸೈಪ್ರಸ್ನ ದೊಡ್ಡ ಭಾಗವನ್ನೇನು ನೀವು ಕಬ್ಜಾ ಮಾಡಿಟ್ಕೊಂಡಿದ್ದೀರಾ, ಅದರಿಂದ ಹಿಂದೆ ಸರೀರಿ ಅಂತ. ಆದ್ರೆ ವಿಶ್ವಸಂಸ್ಥೆಯ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತು ಕೊಟ್ಟಿರಲಿಲ್ಲ ಟರ್ಕಿ. ಈಗ ಅದೇ ಟರ್ಕಿ ಹೇಳುತ್ತೆ, ಪಾಕಿಸ್ತಾನದ ವಿಷಯ ಪ್ರಸ್ತಾಪ ಆಗಬೇಕು, ಆ ಇಶ್ಯೂ ರಿಸಾಲ್ವ್ ಆಗಬೇಕು ವಿಶ್ವಸಂಸ್ಥೆನಲ್ಲಿ ಅಂತ. ಈಗ ಆ ವಿವಾದಕ್ಕೆ ಭಾರತ ಸಹ ಎಂಟ್ರಿಯಾಗಿ ಉರಿಯುತ್ತಿದ್ದ ಬೆಂಕಿಗೆ ತುಪ್ಪ ಸುರಿದು ಟರ್ಕಿಯ ಗಾಯವನ್ನು ಮತ್ತಷ್ಟು ಆಳ ಮಾಡಿದೆ. ಮೋದಿ ಅಧಿಕಾರಕ್ಕೆ ಬಂದ ನಂತರ ಭಾರತ ಮತ್ತು ಸೈಪ್ರಸ್ ದೇಶಗಳ ಸಂಬಂಧ ಮತ್ತಷ್ಟು ಗಟ್ಟಿಯಾಗಿದೆ. ಮೊನ್ನೆ ಮೊನ್ನೆಯಷ್ಟೇ ಸೈಪ್ರಸ್ಗೆ ಭೇಟಿ ಕೊಟ್ಟು ಬಂದಿದ್ದಾರೆ ಪಿಎಂ ಮೋದಿ. ಆ ಸಂದರ್ಭದಲ್ಲಿ ಟರ್ಕಿಯ ಎರ್ದೋಗನ್ ಸಂಪೂರ್ಣ ಬೆವತೋಗ್ಬಿಟ್ಟಿದ್ರು. 3 ದಿವಸ ಮನೆಯಿಂದ ಹೊರಗೆ ಬಂದಿರಲಿಲ್ಲ. ಸ್ಪಷ್ಟ, ಮೊದಲಿನ ರೀತಿ ಇಲ್ಲ ಭಾರತ, ಅವರ ವಿಷಯ ನಮ್ಗೆ ಯಾಕೆ, ಅವರ ಇಂಟರ್ನಲ್ ಮ್ಯಾಟರ್ ಅಲ್ಲಿ ನಾವ್ಯಾಕೆ ಮೂಗು ತೂರಿಸ್ಬೇಕು ಅನ್ನೋದೆಲ್ಲವನ್ನು ಗಂಟು ಮೂಟೆ ಕಟ್ಟಿ ತಿಪ್ಪೆಗೆ ಎಸೆದಾಗಿದೆ. 140 ಕೋಟಿ ಬಲಿಷ್ಠ ಭಾರತ ಇದು. ನಮ್ಮ ಇಂಟರ್ನಲ್ ಮ್ಯಾಟರ್ ಅಲ್ಲಿ ಯಾರಾದ್ರೂ ಮೂಗು ತೋರಿಸಿದ್ರೆ ಅವರ ಚರಿತ್ರೆಯನ್ನೇ ಕೆದಕುತ್ತೆ ಈಗಿನ ಭಾರತ. ಟರ್ಕಿ ಮತ್ತು ಸೈಪ್ರಸ್ ವಿಚಾರದಲ್ಲಿ ಅದನ್ನೇ ಮಾಡ್ತಾ ಇರೋದು. ವಿಶ್ವಸಂಸ್ಥೆಯಲ್ಲಿ ಕಾಶ್ಮೀರ ವಿಚಾರವನ್ನ ಪ್ರಸ್ತಾಪ ಮಾಡೋ ಎರ್ದೋಗಾನ್ಗೆ ಸೈಪ್ರಸ್ ವಿಚಾರನು ಮುಂದೆ ಬರುತ್ತೆ, ಅದಕ್ಕೂ ಉತ್ತರ ಕೊಡ್ಲೇಬೇಕೀಗ. ಯುರೋಪಿಯನ್ ಯೂನಿಯನ್ ನ ಹಲವಾರು ದೇಶಗಳು ಈಗಾಗಲೇ ಟರ್ಕಿಯ ಮೇಲೆ ಕೋಪಗೊಂಡಿದ್ದಾವೆ. ಸೈಪ್ರಸ್ ವಿಚಾರನ ಭಾರತನೇ ಪ್ರಸ್ತಾಪ ಮಾಡಿರೋದ್ರಿಂದ ಯುರೋಪಿಯನ್ ಯೂನಿಯನ್ಗೆ ಭಾರತದ ಬೆಂಬಲನು ಸಿಕ್ಕಿದೆ. ಈಗ ಇನ್ನು ಮುಂದೆ ಯಾರಾದ್ರೂ ನಮ್ಮ ಮೇಲೆ ಆರೋಪ ಮಾಡಿದ್ರೆ ಅದಕ್ಕೆ ಉತ್ತರ ಕೊಡೋದಷ್ಟೇ ಅಲ್ಲ, ತಿರುಗಿ ಆರೋಪ ಮಾಡಿದವರ ಹಿಸ್ಟ್ರಿಯನ್ನೇ ಬಯಲಿಗೆಳೆಯಲಾಗ್ತಾ ಇದೆ. ಇನ್ ಮುಂದೇನಿದ್ರು ದಂಡಂ ದಶಗುಣಂ. ಸೈಪ್ರಸ್ ಸಹ ಟರ್ಕಿಯ ವೀಕ್ನೆಸ್, ಮೂಗಿಡಿದ್ರೆ ಬಾಯಿ ಬಿಡಲೇಬೇಕು. ಇಷ್ಟು ದಿವಸ ವಿಶ್ವಸಂಸ್ಥೆಯಲ್ಲಿ ಸೈಪ್ರಸ್ ವಿಚಾರ ಪ್ರಸ್ತಾಪನೆ ಮಾಡಿರಲಿಲ್ಲ ಭಾರತ. ಈಗ ಆ ಪ್ರಸ್ತಾಪದಿಂದ ಟರ್ಕಿಯಲ್ಲಂತೂ ಅಲ್ಲೋಲ ಕಲ್ಲೋಲದ ವಾತಾವರಣ ಸೃಷ್ಟಿಯಾಗೋಗ್ಬಿಟ್ಟಿದೆ. ಅಲ್ಲಿಯ ಪ್ರತಿಪಕ್ಷಗಳು ಎರ್ದೋಗಾನ್ ಮೇಲೆ ಎರಗಿ ಬೀಳ್ತಾ ಇದ್ದಾವೆ. ನೀನು ಮುಸ್ಲಿಂ ರಾಷ್ಟ್ರಗಳ ಖಲೀಫಾ ಆಗೋದಕ್ಕೂ ಮುಂಚೆ ನಮ್ಮ ದೇಶವನ್ನ ಭಾರತದಿಂದ ಬಚಾವ್ ಮಾಡು ಅಂತ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಜೈಶಂಕರ್ ಅವರು ಸೈಪ್ರಸ್ನ ವಿದೇಶಾಂಗ ಸಚಿವರನ್ನ ಭೇಟಿ ಮಾಡಿ ಟ್ವೀಟ್ ಸಹ ಮಾಡಿದ್ರು. ನಮ್ಮ ಸಂಪೂರ್ಣ ಬೆಂಬಲ ಸೈಪ್ರಸ್ಗಿದೆ, ಅವರ ವಿವಾದ ವಿಶ್ವಸಂಸ್ಥೆನಲ್ಲಿ ಬಗೆಹರಿಯಬೇಕು. ಇದಕ್ಕಿಂತ ದೊಡ್ಡ ಚಡಿಯೇಟು ಬೇಕಾ ಟರ್ಕಿಗೆ? ಹೆಂಗಿದೆ ನೋಡಿ ಇವರ ಹಿಪಾಕ್ರಸಿ. ಜಮ್ಮು ಕಾಶ್ಮೀರದ ವಿಚಾರನ ವಿಶ್ವಸಂಸ್ಥೆನಲ್ಲಿ ಪ್ರಸ್ತಾಪ ಮಾಡಬೇಕು, ವಿಶ್ವಸಂಸ್ಥೆ ಭಾರತಕ್ಕೆ ನಿರ್ದೇಶನ ಕೊಡ್ಬೇಕಂತೆ. ಅದೇ ಸೈಪ್ರಸ್ ವಿಚಾರನ ವಿಶ್ವಸಂಸ್ಥೆನಲ್ಲಿ ಪ್ರಸ್ತಾಪ ಮಾಡಂಗಿಲ್ಲ. ವಿಶ್ವಸಂಸ್ಥೆ ಕೊಟ್ಟಿರ್ತಕ್ಕಂತಹ ಯಾವುದೇ ಡೈರೆಕ್ಷನ್ ನ ಟರ್ಕಿ ಪಾಲನೆನೂ ಮಾಡೋದಿಲ್ಲ. ಹೆಂಗಿದೆ ನೋಡಿ ಇವರ ದ್ವಂದ್ವ. ಬೇರೆಯವರ ಬುಡಕ್ಕೆ ಬೆಂಕಿ ಇಟ್ಟು ತಮಾಷೆ ನೋಡ್ತಾ ಇದ್ದ ಎರ್ದೋಗನ್ ಮತ್ತು ಟರ್ಕಿಯ ಬುಡಕ್ಕೆ ಈಗ ಭಾರತ ಬೆಂಕಿ ಇಟ್ಟಿದೆ. ಈಗ ಅರ್ಥ ಆಗ್ತಾ ಇದೆ ನೋವೇನು ಅಂತ. ಭಾರತ ಸೈಪ್ರಸ್ಗೆ ಬೇಕಾದ ಎಲ್ಲ ಬೆಂಬಲವನ್ನು ಘೋಷಣೆ ಮಾಡಿದೆ. ಅವರಿಗೆ ಶಸ್ತ್ರಾಸ್ತ್ರಗಳನ್ನು ಸಹ ಕೊಡೋದಾಗಿ ಭಾರತ ಹೇಳ್ತಾ ಇದೆ. ಈಗ ಅವರ ರಕ್ಷಣೆಗೆ ಭಾರತ ಕಟಿಬದ್ಧವಾಗಿದೆ. ಇಷ್ಟು ದಿವಸ ಭಾರತ ಮತ್ತು ಸೈಪ್ರಸ್ನ ಸಂಬಂಧ ಪೇಪರ್ ಅಲ್ಲಿ ಮಾತ್ರ ಇತ್ತು. ಈಗ ಅದು ಕಾರ್ಯರೂಪಕ್ಕೆ ಬರ್ತಾ ಇದೆ. ದೊಡ್ಡ ದೊಡ್ಡ ರಕ್ಷಣಾ ಒಪ್ಪಂದಗಳು ಆಗ್ತಾ ಇದೆ ಸೈಪ್ರಸ್ ಮತ್ತು ಭಾರತದ ನಡುವೆ. ಸೈಪ್ರಸ್ ವಿಚಾರದಲ್ಲಿ ಭಾರತ ಒಬ್ಬಂಟಿ ಅಲ್ಲ.
ಗ್ರೀಸ್ ಮತ್ತು ಯುರೋಪ್ನ ಸಾಕಷ್ಟು ದೇಶಗಳು ಟರ್ಕಿಯ ವಿರುದ್ಧ ಸೈಪ್ರಸ್ಗೆ ಬೆಂಬಲ ಕೊಡ್ತವೆ. ಇವರೆಲ್ಲ ಒಂದಾಗಿ ಭಾರತದ ಬೆಂಬಲ ಸಹ ಅದಕ್ಕೆ ಸಿಕ್ಕರೆ ಟರ್ಕಿಯ ಕತೆ ಗೋವಿಂದ. ಜಮ್ಮು ಕಾಶ್ಮೀರದ ಹೆಸರೆತ್ತಿ ಎರ್ದೋಗಾನು ತನ್ನ ಗುಂಡಿಯನ್ನ ತಾನೇ ತೋಡ್ಕೊಂಡಿರೋದು. ಪಾಕಿಸ್ತಾನಕ್ಕೆ ಕಾಶ್ಮೀರದ ವಿಚಾರದಲ್ಲಿ ವಿಶ್ವಸಂಸ್ಥೆನಲ್ಲಿ ಸಪೋರ್ಟ್ ಮಾಡ್ತಾ ಇದ್ದ ಒನ್ ಅಂಡ್ ಓನ್ಲಿ ದೇಶ ಟರ್ಕಿ. ಈಗ ಅದು ಸಹ ಕೈ ಎತ್ತಿದೆ. ಕೇವಲ ಒಂದು ಬಾರಿ ಅಲ್ಲ, ಮೂರು ಮೂರು ಬಾರಿ ವಿಶ್ವಸಂಸ್ಥೆಯಲ್ಲಿ ಟರ್ಕಿ ಕಾಶ್ಮೀರ ವಿಚಾರ ಪ್ರಸ್ತಾಪ ಮಾಡಿದೆ. ಇಷ್ಟು ದಿವಸ ಭಾರತ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿರ್ಲಿಲ್ಲ. ಈಗ ಇಟ್ಟಿದೆ ನೋಡಿ ಬತ್ತಿ. ಕೇವಲ ಸೈಪ್ರಸ್ಗೆ ನಾವು ನೈತಿಕ ಬೆಂಬಲ ಕೊಡ್ತಾ ಇಲ್ಲ, ಬೇಕಾದ ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡುತ್ತೆ ಭಾರತ. ಅವರಿಗೆ ಬೇಕಾದ ಆರ್ಥಿಕ ಸಹಕಾರವನ್ನು ಕೊಡೋದಿಕ್ಕೆ ಭಾರತ ಸಿದ್ಧ. ಸೈಪ್ರಸ್ ಈಗ ಒಬ್ಬಂಟಿಯಲ್ಲ, ಭಾರತದ ಶಕ್ತಿ ಸಹ ಅದರ ಜೊತೆಗೆ ಕೂಡಿದೆ. ಅಲ್ಪ ಸ್ವಲ್ಪ ಮಾನ ಮರ್ಯಾದೆ ಇತ್ತು ಟರ್ಕಿನಲ್ಲಿ ಎರ್ದೋಗನ್ಗೆ. ಮುಸ್ಲಿಂ ದೇಶದ ನಾಯಕನಾಗುವ ಭರದಲ್ಲಿ ಭಾರತವನ್ನು ವಿಶ್ವಸಂಸ್ಥೆನಲ್ಲಿ ಎದುರಾಕೊಂಡು ಎಂತಹ ದುರ್ಗತಿ ಬಂತು ನೋಡಿ. ಸಿಂಪಲ್ ಲಾಜಿಕ್, ಯಾವ ಟರ್ಕಿ ಅದೇ ವಿಶ್ವಸಂಸ್ಥೆ ಸೈಪ್ರಸ್ ವಿಚಾರದಲ್ಲಿ ಕೊಡ್ತಕ್ಕಂತಹ ನಿರ್ದೇಶನಗಳನ್ನ ಪಾಲನೆ ಮಾಡೋದಿಲ್ವೋ ಅಂತಹ ಟರ್ಕಿ ತನಗೆ ಸಂಬಂಧನೇ ಇಲ್ಲದೆ ಇರತಕ್ಕಂತಹ ಕಾಶ್ಮೀರದ ವಿಚಾರದಲ್ಲಿ ಮೂಗು ತೂರಿಸಿ ವಿಶ್ವಸಂಸ್ಥೆ ಭಾರತಕ್ಕೆ ಡೈರೆಕ್ಷನ್ ಕೊಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ಲಾಜಿಕ್ ಇದೆಯಾ? ಏನಾದ್ರೂ ಉಪದೇಶ ಮಾಡೋ ಬದಲು ನಾನು ಅದನ್ನ ಅನುಸರಿಸ್ತೇನಾ ಅಂತ ಒಮ್ಮೆ ನೋಡಿಕೊಂಡು ಉಪದೇಶ ಮಾಡಬೇಕು. ಜೈಶಂಕರ್ ಅವರು ಯಾವಾಗ ವಿಶ್ವಸಂಸ್ಥೆನಲ್ಲಿ ಸೈಪ್ರಸ್ ಪರ ಬ್ಯಾಟಿಂಗ್ ಮಾಡಿದ್ರು, ಸೈಪ್ರಸ್ನ ವಿದೇಶಾಂಗ ಸಚಿವರು ಟ್ವೀಟ್ ಮಾಡಿ ಅದನ್ನ ಸ್ವಾಗತ ಸಹ ಮಾಡಿಬಿಟ್ರು. ಇನ್ ಮುಂದೆ ಟರ್ಕಿ ವಿರುದ್ಧ ಸೈಪ್ರಸ್ ಒಬ್ಬಂಟಿಯಲ್ಲ, ಭಾರತ ಸಹ ಜಂಟಿಯಾಗಿದೆ. ಯಾವುದೇ ರಾಜಕೀಯ ಒತ್ತಡ, ಯಾರದ್ದೇ ಒತ್ತಡಕ್ಕೆ ಭಾರತ ಇನ್ನು ಮುಂದೆ ಮಣಿಯೋದೇ ಇಲ್ಲ. ಅದು ಟರ್ಕಿ, ಚೀನಾ, ಅಮೆರಿಕ ಯಾವುದೇ ದೇಶ ಆಗಿರ್ಬೋದು, ನಮ್ಮ ದೇಶದ ವಿದೇಶಾಂಗ ನೀತಿಯನ್ನ ಡಿಕ್ಟೇಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಂತಹ ವಿಚಾರಕ್ಕೆ ಕೈ ಹಾಕಿದ್ರೆ ಈಗ ಟರ್ಕಿನೇನು ಭಾರತ ಎಕ್ಸ್ಪೋಸ್ ಮಾಡಿದೆ, ಅದೇ ರೀತಿಯ ಪಾಠವನ್ನು ಕಲಿಸಲಾಗುವುದು. ಈ ಹಿಂದಿನ ರೀತಿಯ ಭಾರತ ಎಲ್ಲವನ್ನ ಸಹಿಸಿಕೊಂಡು ಸೈಲೆಂಟ್ ಆಗಿರೋದಿಲ್ಲ, ಉತ್ತರನು ಕೊಡುತ್ತೆ. ಕೊಡೋ ಉತ್ತರ ಸ್ಟ್ರೇಟ್ ಫಾರ್ವರ್ಡ್ ಆಗಿರುತ್ತೆ, ಖಡಕ್ ಆಗಿರುತ್ತೆ, ನೇರ ದಿಟ್ಟ. ಅದಕ್ಕೆ ನಾವು ಸೈಪ್ರಸ್ಗೆ ಬೆಂಬಲ ಕೊಡ್ತಾ ಟರ್ಕಿಯ ವಿರುದ್ಧ ಸ್ಟ್ಯಾಂಡ್ ತೆಗೆದುಕೊಂಡಿರುವುದೇ ಸಾಕ್ಷಿ. ಇವರಿಗೆ ಎಲ್ಲಿ ನೋವಾಗುತ್ತೋ ಅಲ್ಲಿಗೆ ಹೊಡಿಬೇಕು, ಆಗ ಮಾತ್ರ ಇನ್ನೊಬ್ಬರ ಕಷ್ಟ ಅರ್ಥ ಆಗೋದು. ಇಲ್ಲದೆ ಹೋದ್ರೆ ಈ ರೀತಿಯ ಬಿಟ್ಟಿ ಉಪದೇಶಗಳು, ಹೇಳಿಕೆಗಳನ್ನ ಕೊಡ್ತಾನೆ ಹೋಗ್ತಾರೆ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.